ಭಕ್ತರು ದೇವರನ್ನು ನಂಬುತ್ತಾರೆ, ಆದರೆ ದೇವನು ಭಕ್ತರನ್ನು ನಂಬುತ್ತಾನೆಯೇ? ಈ ಪ್ರಶ್ನೆಗೆ ಉತ್ತರ ಕೊಟ್ಟವನು ಕನಕದಾಸ. ಅವನ ನಂಬಿಕೆಗೆ ದೇವರೇ ತಿರುಗಿ ಬಂದು ಹೇಳಿದರು, ಕನಕ, ಇದು ನಿನ್ನ ಭಕ್ತಿಯಲ್ಲ, ನಂಬಿಕೆಯ ಶಕ್ತಿ. ನಂಬಿಕೆಗೆ ಹೆಸರಾದವರು ಕನಕದಾಸ. ಹಾಲು ಕೆಟ್ಟರು ಕೆಡಬಹುದು, ಹಾಲು ಮತದವರು ಕೆಡುವುದಿಲ್ಲ. ಕನಕದಾಸರು ಹದಿನೈದುನೂರ ಒಂಬತ್ತರಲ್ಲಿ ಕರ್ನಾಟಕದ ಶಿಗ್ಗಾಂವಿ ಜಿಲ್ಲೆಯ ಬಡಮಗೇರಿ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಇವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಇವರು ಬಾಲ್ಯದಲ್ಲಿ ವೀರ ಯೋಧ ಹಾಗೂ ಕವಿಯೂ ಆಗಿದ್ದರು. ಒಂದು ದಿನ ಯುದ್ಧದಲ್ಲಿ ತೀವ್ರವಾಗಿ ಗಾಯಗೊಂಡು ಮರಣದ ಅಂಚಿನಲ್ಲಿ ನಿಂತು ಒಂದು ಪ್ರಶ್ನೆಯನ್ನು ಕೇಳಿಕೊಂಡರು. ಜೀವದ ಮೇಲೆ ಹೋರಾಡಿ ಗೆದ್ದರು ಮನಸ್ಸಿಗೆ ಶಾಂತಿ ಎಲ್ಲಿದೆ? ಆದ್ದರಿಂದ ಇನ್ನು ಮುಂದೆ ನನ್ನ ಹೋರಾಟ ದೇಹದೊಂದಿಗೆ ಅಲ್ಲ, ನನ್ನ ಮನಸ್ಸಿನೊಂದಿಗೆ. ಅಂದಿನಿಂದ ಅವರು ಕತ್ತಿಯನ್ನು ಕೈಬಿಟ್ಟು ಕೈಯಲ್ಲಿ ತಂಬೂರಿಯನ್ನು ಹಿಡಿದರು. ಯುದ್ಧ ಭೂಮಿಯನ್ನು ಬಿಟ್ಟು ಭಕ್ತಿ ಭೂಮಿಗೆ ಕಾಲಿಟ್ಟರು. ತಿಮ್ಮಪ್ಪ ನಾಯಕನಿಂದ ಭಕ್ತ ಕನಕದಾಸರಾದರು. ಒಂದು ದಿನ ಕನಕದಾಸರು ದೇವರ ದರ್ಶನಕ್ಕಾಗಿ ಉಡುಪಿಗೆ ಬಂದರು. ಆದರೆ ಕೆಳ ಜಾತಿಯವರಾದ ಕಾರಣ ಅವರನ್ನು ಒಳಗೆ ಹೋಗಲು ಅನುಮತಿ ಕೊಡಲಿಲ್ಲ. ಕನಕದಾಸರು ಹೊರಗೆ ನಿಂತರು. ದೇವರ ಬಾಗಿಲು ಮುಚ್ಚಿತ್ತು. ಆದರೆ ಕನಕದಾಸರ ಮನಸ್ಸಿನ ಬಾಗಿಲು ತೆರೆದಿತ್ತು. ಅವರು ದೇವರ ಎದುರು ನಿಂತು ಭಾವಪೂರ್ಣವಾಗಿ ಹಾಡಿದರು. ದೇವಾಲಯದ
ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಕರ್ಮದಿ ಪೂರ್ವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ, ವಾರಿಜನಾಭನೆ ಮುದ್ದು ಕೃಷ್ಣ, ವಾರಿಜನಾಭನೆ ಮುದ್ದು ಕೃಷ್ಣ, ವಾರಿಜನಾಭನೆ ಮುದ್ದು ಕೃಷ್ಣ.
ಒಳಗಿರುವ ಶ್ರೀಕೃಷ್ಣನ ವಿಗ್ರಹವೇ ತಿರುಗಿ ಹಿಂದಿನ ಗೋಡೆಯಲ್ಲಿ ಕಿಂಡಿ ಬಿದ್ದು ಶ್ರೀಕೃಷ್ಣನ ದರ್ಶನವಾಯಿತು. ಆ ಸ್ಥಳವೇ ಇಂದು ಕನಕನ ಕಿಂಡಿ ಎಂದು ಪ್ರಸಿದ್ಧಿ ಪಡೆದಿದೆ. ನಂಬಿಕೆ ಇಟ್ಟರೆ ದೇವರೇ ತಿರುಗುತ್ತಾನೆ. ನಂಬಿಕೆ ಇಟ್ಟರೆ ಅಸಾಧ್ಯವು ಸಾಧ್ಯವಾಗುತ್ತದೆ. ಆದ್ದರಿಂದ ಸ್ನೇಹಿತರೆ, ಕನಕದಾಸರಂತೆ ನಾವು ಕೂಡ ನಂಬಿಕೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಧೈರ್ಯದಿಂದ ಮುಂದೆ ಹೋದರೆ ಪರಮಾತ್ಮ, ಪ್ರಪಂಚ, ಪರಿಸ್ಥಿತಿಗಳು ನಮ್ಮ ಪರವಾಗಿ ತಿರುಗುತ್ತವೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.